ಬಂಜೆತನ ಅಥವಾ ಬೆದೆಗೆ ಬರದಿರುವುದು ಇದರ ನಿವಾರಣೆಗಾಗಿ ಮನೆಮದ್ದು. ಇದಕ್ಕೆ ಬೇಕಾಗುವ ಪದಾರ್ಥಗಳು: 2 ಮೂಲಂಗಿ ಬೇರು, 4 ಹಿಡಿ ಲೋಳೆಸರದ ಎಲೆಗಳು, 4 ಹಿಡಿ ಮಂಗರ ಬಳ್ಳಿ ಕಾಂಡ, 4 ಹಿಡಿ ನುಗ್ಗೆ ಸೊಪ್ಪಿನ ಎಲೆಗಳು, 4 ಹಿಡಿ ಕರಿಬೇವಿನ ಎಲೆಗಳು. ತಯಾರಿಸುವ ವಿಧಾನ: ಬೆದೆಗೆ ಬಂದ 3 ದಿನಗಳು ಗರ್ಭಕೋಶದ ಸೋಂಕುಗಳನ್ನು ಗುಣಪಡಿಸಲು ದಿನಕ್ಕೆ ಒಂದು ಉಪ್ಪುಸವರಿದ ಮೂಲಂಗಿಯನ್ನು ಹಸುವಿಗೆ 3ರಿಂದ 5 ದಿನಗಳವರೆಗೆ ನೀಡಬೇಕು. ಮುಂದಿನ ಅಥವಾ ನಂತರದ 4 ದಿನಗಳು 4 ಹಿಡಿ ನುಗ್ಗಿ ಸೊಪ್ಪನ್ನು ದಿನಕ್ಕೆ ಒಂದು ಬಾರಿಯಂತೆ ಹಸುವಿಗೆ ತಿನ್ನಿಸಬೇಕು. ಮುಂದಿನ ಅಥವಾ ನಂತರದ 4 ದಿನಗಳು 4 ಹಿಡಿ ಲೋಳೆಸರದ ಎಲೆಗಳನ್ನು ದಿನಕ್ಕೆ ಒಂದು ಬಾರಿಯಂತೆ ಹಸುವಿಗೆ ತಿನ್ನಿಸಬೇಕು. ಮುಂದಿನ ಅಥವಾ 4 ದಿನಗಳು 4 ಹಿಡಿ ಮಂಗರವಳ್ಳಿ ಕಾಂಡವನ್ನು ದಿನಕ್ಕೆ ಒಂದು ಬಾರಿಯಂತೆ ಹಸುವಿಗೆ ತಿನ್ನಿಸಬೇಕು. ಕೊನೆಗೆ ಮುಂದಿನ ಅಥವಾ ನಂತರದ 4 ದಿನಗಳು 4 ಹಿಡಿ ಅರಿಶಿಣ ಮಿಶ್ರಿತ ಕರಿಬೇವಿನ ಪೇಸ್ಟ್ ಅನ್ನು ದಿನಕ್ಕೆ ಒಂದು ಬಾರಿಯಂತೆ ಹಸುವಿಗೆ ತಿನ್ನಿಸಬೇಕು. ಈ ಚಿಕಿತ್ಸೆಯ ನಂತರ ಹಸು ಗರ್ಭಧರಿಸದಿದ್ದರೆ ಮತ್ತೊಮ್ಮೆ ಈ ಚಿಕಿತ್ಸೆಯನ್ನು ಪುನರಾವರ್ತಿಸಬೇಕು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.